Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ಹೊಸೂರು ಗ್ರಾಮದಲ್ಲಿ ಆಕಸ್ಮಿಕ ಮೊಸಳೆ ಪ್ರತ್ಯಕ್ಷ, ಜನರು ಭಯಭೀತ. ಹುಕ್ಕೇರಿ ತಾಲೂಕಿನ ಹೊಸೂರು ಗ್ರಾಮದ ಸರ್ವೆ ನಂಬರ್ ಹದಿನೆಂಟರಲ್ಲಿ ಮೌಲಾಯಿ ಕುತುಬುದ್ದೀನ್ ಸನದಿ ಸಂಬಂಧಿಸಿದ ಮೂವತ್ತು ಇಂಟು ಅರವತ್ತು ಅಳತೆಯ ಬಾವಿಯಲ್ಲಿ ಆಕಸ್ಮಿಕ ಕಾಣಿಸಿಕೊಂಡ ಮೊಸಳೆ. ಈ ಒಂದು ಮೊಸಳೆಯನ್ನು ಹಿಡಿಯಲು ಹಗ್ಗು ಮತ್ತು ಲ್ಯಾಂಡರ್ ಸಹಾಯದಿಂದ ಅಗ್ನಿಶಾಮಕ ಮತ್ತು ಅರಣ್ಯ ಇಲಾಖೆಯ ಹಾಗೂ ಸಾರ್ವಜನಿಕರ ಸಹಾಯದಿಂದ ನಾಲ್ಕು ಗಂಟೆ ಮೂವತ್ತು ನಿಮಿಷ ವಿಶೇಷವಾಗಿ ಪರಿಶ್ರಮ ಪಟ್ಟು ಜಂಟಿಯಾಗಿ ಬಾವಿಗೆ ಬಿದ್ದ ಮೊಸಳೆಯನ್ನು ಯಶಸ್ವಿಯಾಗಿ ಹಿಡಿದು ಜೀವಂತವಾಗಿ ರಕ್ಷಣೆ ಮಾಡಿ ಶಿರೂರ್ ಡ್ಯಾಮದ ನೀರಿನಲ್ಲಿ ಬಿಟ್ಟಿರುತ್ತಾರೆ. ಹುಕ್ಕೇರಿ ಅಗ್ನಿಶಾಮಕ ಠಾಣೆಯ ಅಧಿಕಾರಿ ಸದಾನಂದ ಭಜಂತ್ರಿ, ಠಾಣಾ ಅಧಿಕಾರಿ ಮೊಹಮ್ಮದ್ ರಸೂಲ್ ಮುನ್ನೋಳಿ, ವಿಜಯ್ ಕುಮಾರ್ ದೇವಋಷಿ, ಮಲಿಕ್ ಸಾಬ್ ದೇಸಾಯಿ, ಚಾಲಕ ತಂತ್ರಜ್ಞಾನಿ ಮಾರುತಿ ದಳವಾಯಿ, ರವಿ ಮೋರೆ, ಸುಖದೇವ್ ಪಾಟೀಲ್ ಮತ್ತು ಭೀಮಪ್ಪ ಕೊಳ್ಳೂರ್ ಹಾಗೂ ಗ್ರಾಮಸ್ಥರು ಜಂಟಿಯಾಗಿ ಯಶಸ್ವಿಯಾಗಿ ಈ ಕಾರ್ಯ ನಿರ್ವಹಿಸಿರುತ್ತಾರೆ. ಮೊಸಳೆ ಶಿರೂರ್ ಡ್ಯಾಂನಲ್ಲಿ ಬಿಡಲಾಗಿದೆ ಜೀವಂತವಾಗಿ. TEJ PRABHU NEWS, Hosur.